ನಮಸ್ಕಾರ ವೀಕ್ಷಕರೇ, ನಾನು ಮಾತನಾಡ್ತಾ ಇರೋದು ದೇಶ. ಬಂಧುಗಳೇ, ನಮ್ಮ ದೇಶದಲ್ಲಿ ಯಾವುದೇ ಫಲವನ್ನು ಪಡಿಬೇಕಾದ್ರೆ, ಯಾವುದೇ ರೀತಿಯಾದ ಯಶಸ್ಸನ್ನು ಗಳಿಸಬೇಕಾದ್ರೆ ಪ್ರತಿಯೊಂದನ್ನು ಕೂಡ ನಾವು ಹೋರಾಟವನ್ನು ಮಾಡಿ ಪಡೆದುಕೊಳ್ಬೋದಂಥ ಸಾಂದರ್ಭಿಕ ಕ್ರಿಯೇಟ್ ಆಗಿದೆ ಅಂತಂದ್ರೂ ಕೂಡ ತಪ್ಪಾಗಲಾರ್ದು ಅಂತೇಳಿ. ಅದರ ಪೂರಕವಾಗಿ ಹಗರಿಬೊಮ್ಮನಹಳ್ಳಿಯ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮೆಲ್ಲ ಆಸ್ತಿಗಳು ಅಧಿಕೃತವಾಗಿದ್ದರೂ ಕೂಡ, ಮತ್ತು ಕ್ರಯಪತ್ರವನ್ನು ಹೊಂದಿದ್ರೂ ಕೂಡ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದರೂ ಕೂಡ, ಈಗ ಬಂದಿರತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಪುರಸಭೆಯ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಪ್ರಭಾಕರ್ ಪಾಟೀಲ್ರವರು ಹಾಗೂ RO ಆಗಿರ್ತಕ್ಕಂಥ ಎಂ ಮಾರಪ್ಪನವರು ತಮಗೆ ಬಂದಿರತಕ್ಕಂಥ ಆದೇಶವನ್ನು ತಪ್ಪಾಗಿ ಅರ್ಥೈಸಿಕೊಂಡು ಇಡೀ ನಮ್ಮ ಹಗರಿಬೊಮ್ಮನಹಳ್ಳಿಯ ನಾಗರಿಕರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇವ್ರು ಏನು ಮಾಡಿದ್ದಾರೆ ಅಂದರೆ, ನಮ್ಮೆಲ್ಲರಿಗೂ ಕೂಡ ಫಾರಂ 3ಯಲ್ಲಿ ಅನಧಿಕೃತ ಅಂತೇಳಿ ನಮೂದಿಸಿ ಡಬಲ್ ಟ್ಯಾಕ್ಸನ್ನು ಕೂಡ ಕಟ್ಕೊಳ್ತಾ ಇದ್ದಾರೆ. ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಪುರಸಭೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಚೀಫ್ ಆಫೀಸರ್ಗಳನ್ನು ಮಾತನಾಡಿಸಿದಾಗ ಈ ರೀತಿಯಾಗಿರ್ತಕ್ಕಂಥ ಆದೇಶ ಎಲ್ಲಿ ಇಲ್ಲ ಮತ್ತು ಡಬಲ್ ಟ್ಯಾಕ್ಸನ್ನು ಕಟ್ಟಿಸ್ಕೊಳ್ಳುವಂತಹ ಸಾಂದರ್ಭಿಕ ಇದು ಕೂಡ ಇಲ್ಲ ಅಂತಕ್ಕಂಥದ್ದನ್ನು ಎಲ್ಲರೂ ಸ್ಪಷ್ಟಪಡಿಸಿದ್ದಾರೆ ಅಂತಕ್ಕಂಥ. ನಮ್ಮಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಆದೇಶಗಳನ್ನು ಕೂಡ ನಾವು ಕೂಲಂಕಷವಾಗಿ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಪುರಸಭೆಯ ಸದಸ್ಯರು ಮತ್ತು ನಾಗರಿಕ ಬಂಧುಗಳು ಕೂಡ ಕೂಲಂಕಷವಾಗಿ ಎಲ್ಲ ಸ್ಟಡಿ ಮಾಡಿ, ಇದು ನೀವು ತಪ್ಪಾಗಿ ಕೊಡ್ತಾ ಇದ್ದೀರಿ, ದಯವಿಟ್ಟು ಅದನ್ನು ಸರಿಯಾಗಿ ಅರ್ಥೈಸ್ಕೊಳ್ರಿ ಅಂದರೆ ಅವ್ರದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ನಾಗರಿಕ ಸೌಲಭ್ಯಗಳಿಗೆ ಸ್ಪಂದಿಸ್ತಾ ಇಲ್ಲ ಶ್ರೀಯುತ RO Marappa ಮತ್ತು ನಮ್ಮ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಪ್ರಭಾಕರ್ ಪಾಟೀಲ್ರವರು ಕೂಡ ಯಾಕೆ ಈ ರೀತಿಯಾಗಿ ವರ್ತನೆ ಮಾಡ್ತಿದ್ದಾರೋ ನಮಗೆ ಗೊತ್ತಿಲ್ಲ. ಅವರು ಒಂದು ರೀತಿ ಕೇಳ್ತಾ ಇದ್ದೀವಿ, ಪುರಸಭೆಗೆ ಇನ್ಕಮ್ ಆಗ್ತದೆ ಅಂತಂದ್ರೆ ನಾಗರಿಕ ಸೌಲಭ್ಯಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ನಾಗರಿಕರ ಹಣವನ್ನು ಯಾವ ರೀತಿಯಾಗಿ ಪುರಸಭೆ ದುರುಪಯೋಗ ಪಡಿಸಿಕೊಳ್ಳುತ್ತದೆ ಅಂತಕ್ಕಂಥದ್ದಕ್ಕೆ ಇವರೆಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ ಅಂತ. ಬಂಧುಗಳೇ, ಇದರ ಪೂರಕವಾಗಿ ನಾವೆಲ್ಲರೂ ಕೂಡ ಇದನ್ನು ವಿರೋಧಿಸ್ಬೇಕಂತ ಹೇಳಿ ಪುರಸಭೆಯ ಸದಸ್ಯರು ಮತ್ತು ನಾಗರಿಕ ಬಂಧುಗಳು, ನಮ್ಮೆಲ್ಲ ಸ್ನೇಹಿತರು ಸೇರಿಬಿಟ್ಟು ಪುರಸಭೆಗೂ ಕೂಡ ನಾವು ಅರ್ಜಿಯನ್ನು ಕೊಟ್ಟಿದ್ವಿ. ನಂತರ ತಾಲೂಕು ಪಂಚಾಯತಿ ಇವರಿಗೂ ಕೂಡ ಅರ್ಜಿಯನ್ನು ಕೊಟ್ಟಿದ್ವಿ. ಹಾಗೆ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥವರಿಗೂ ಕೂಡ ನಾವು ಅರ್ಜಿಯನ್ನು ಕೊಟ್ಟಿದ್ವಿ. ಇದೆಲ್ಲದರ ಇನ್ಫಾರ್ಮೇಷನ್ ತೆಗೆದುಕೊಂಡ್ಬಿಟ್ಟು ನಾವು ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಕೂಡ ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆ ನೀಡಿಲ್ಲ ಅಂತ. ಈಗಲೂ ಕೂಡ ಡಬಲ್ ಟ್ಯಾಕ್ಸನ್ನು ಕೂಡ ಕಟ್ಟಿಸ್ಕೊಳ್ತಾ ಇದ್ದಾರೆ ಪುರಸಭೆಯ ಅಧಿಕಾರಿಗಳು ಅಂತಕ್ಕಂಥ ಕಾರಣ ಎಷ್ಟೇ ಬಂಧುಗಳೇ, ನಾವು ಎಲ್ಲಿಯವರೆಗೆ ಹೋರಾಟವನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಇದೇ ರೀತಿ ಇದು ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೇನೆ ಅಂತ. ಯಾಕಂದರೆ ಇದು ಯಾರೇ ಹೋರಾಟ ಮಾಡ್ತಾರೆ ಅವ್ರಿಗೆ ಮಾತ್ರ ಸೀಮಿತ, ಅವ್ರಿಗೆ ಮಾತ್ರ ಇದು ಸೌಲಭ್ಯ ಸಿಗುತ್ತದೆ ಅಂತ ಅಂದ್ಕೊಂಡ್ರೆ ನಾವು ಕೂಡ ಸುಮ್ಮನಾಗುವಂಥ ಪರಿಸ್ಥಿತಿ ಕ್ರಿಯೇಟ್ ಆಗ್ತದೆ ಅಂತ. ಬಂಧುಗಳೇ, ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ರೈಲು ಹೋರಾಟ ನೋಡ್ತೀವಿ, ಅಲ್ಲಿ ಒಂದು ತಾಸು ಕಾಲ ಕಳಿತೀವಿ, ಆದರೆ ಹೋರಾಟದ ಮನೋಭಾವನೆಯನ್ನು ಕೂಡ ಬೆಳೆಸ್ಕೊಳ್ಳಲ್ಲ ಅಂತಕ್ಕಂಥದ್ದನ್ನು. ಈಗ ಎಲ್ಲ ರೈಲಿಂದ ಆಗ್ತಕ್ಕಂಥ ದುರಂತಗಳನ್ನು ಕೂಡ ನೋಡ್ತಾ ಇದ್ದೀವಿ. ಆರಾಮಿರೋದಿಲ್ಲ, ರೈಲ್ವೆ ಗೇಟ್ ಹತ್ರ ಒಂದು ತಾಸುವರೆಗೆ ಕಾಯ್ತಾರೆ. ಬಟ್ ಇದೇ ರೀತಿ ಮುಂದುವರಿತಾ ಹೋದರೆ ನಮ್ಮನ್ನು ಕೇಳ್ತಕ್ಕಂಥವ್ರು ಯಾರಿದ್ದಾರೆ ಅಂತಕ್ಕಂಥದ್ದು. ಆದ್ದರಿಂದ ಯಾರೇ ಪ್ರಮುಖ ನಾಗರಿಕರು ಅಥವಾ ಮುಖಂಡರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟಾಗ ನೀವೆಲ್ಲರೂ ಕೂಡ ಸಹಕಾರ ಮಾಡಿದರೆ ನಾವು ನಮಗೆ ಬೇಕಾದಿರ್ತಕ್ಕಂಥ ಸೌಲಭ್ಯಗಳನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ. ಬಂಧುಗಳು, ಇಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ನಾ ಹೆಚ್ಚಿಗೆ ಹೇಳೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಸುಮ್ಮನಾದರೆ ನಾವು ಈಗೇನು ಡಬಲ್ ಟ್ಯಾಕ್ಸು ಮತ್ತು ಫಾರಮ್ 3 ಅನಧಿಕೃತ ಇದನ್ನು ಮುಂದುವರಿಸ್ತಾರೆ. ನಾವು ದಿನ ಇದನ್ನೇ ಕಟ್ಟಿಕೊಳ್ತಾ ಇದನ್ನು ನಾವು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ತಾ ಒಪ್ಕೊಂಡಿದ್ದೀವಿ ಅಂತ ಅರ್ಥ ಅಂತ. ಆದ್ದರಿಂದ ನಿಮ್ಮ ಮನಸ್ಥಿತಿಗಳು ಇದನ್ನು ಒಪ್ಕೊಳ್ಬಾರ್ದು ಅಂತಂತಂದರೆ ಇದೇ ತಿಂಗಳು 29ನೇ ತಾರೀಕು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥವರು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಆಫೀಸ್ ಕಚೇರಿಯ ಆವರಣದಲ್ಲಿ ಅವರು ಬರ್ತಾ ಇದ್ದಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಒಗ್ಗಟ್ಟನ್ನು ಕೂಡ ನಾವು ಪ್ರದರ್ಶಿಸಬೇಕಾಗಿದೆ. ಎಲ್ಲರೂ ಕೂಡ ಅರ್ಜಿಯನ್ನು ಕೊಡಬೇಕಾಗಿದೆ. ಅರ್ಜಿಯನ್ನು ಕೊಟ್ಟು ಈ ಸಮಸ್ಯೆಯನ್ನು ಬಗೆಹರಿಸಿರಿ ಅಂತೇಳಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೇಳುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ತಾವೆಲ್ಲರೂ ಕೂಡ 29/6/2024ರಂದು ಬೆಳಗ್ಗೆ 11 ಗಂಟೆಗೆ ಹಗರಿಬೊಮ್ಮನಹಳ್ಳಿಯ ತಾಲೂಕು ಕಚೇರಿಯ ಆವರಣದಲ್ಲಿ ನಾವೆಲ್ಲರೂ ಸೇರಿ ಅರ್ಜಿಯನ್ನು ಕೊಟ್ಟು ಈ ಸಮಸ್ಯೆಗೆ ಪರಿಹಾರವನ್ನು ಕೊಡ್ರಿ ಅಂತೇಳಿ ಅವರನ್ನು ಕೇಳಿಕೊಳ್ಳೋಣ. ತಾವೆಲ್ಲರೂ ಕೂಡ ಬರ್ತೀರಿ ಅಂತೇಳಿ ನಂಬಿರ್ತೇನೆ. ನಮಸ್ಕಾರ.